ಮತ್ತೆ ಅವರು ಒಂದು ಮೋಜು ಮಸ್ತಿ ಈ ರೀತಿ ಹುಡ್ಕೊಂಡು ಹೋಗ್ತಿರೋಂತ ಯುವಕರಲ್ಲಿ ಆಂಧ್ರ ಅವರು ನುಂಗ್ತಾ ಇದ್ರೆ, ಈ ಕಡೆ KGF taluk ತಮಿಳುನಾಡವರು ಬಂದು ನುಂಗ್ತಾ ಇದ್ದಾಗ, ಏನು ನನ್ನ ಕಥೆನೇ ನಾನು ಹೇಳಿದ್ರೇನೆ ಸಾಕಾಗುತ್ತೆ ನಿಮ್ಗೆ. ನಾನು ಹುಟ್ಟಿದ್ದು ತಮಿಳುನಾಡಲ್ಲಿ, ನಂದು ಮಾತೃಭಾಷೆ ತೆಲುಗು. ನಾನು ಬೇರೆಯವನಲ್ಲ, ಇಲ್ಲಿಯವನು ಅಂತ ಹೇಳುವಂತ ಒಂದು ಮನೋಭಾವ ನನ್ನಲ್ಲಿ ಹುಟ್ಟುವಂಗ ಮಾಡಿದ್ದು ಈ ಒಂದು ಕರ್ನಾಟಕ, ಈ ಒಂದು ಕನ್ನಡದ ಜನ. ಕನ್ನಡನೇ ಬರ್ದೇ ಇರೋಂತ ನಾನು ಕನ್ನಡ ಕಲಿಬೇಕು ಅನ್ನೋ ಒಂದು ಆಸಕ್ತಿಯಿಂದ ಎಲ್ಲ ನನ್ನ ಸಹೋದರ ಸಹೋದರಿಯರು ಇಲ್ಲಿ ಆಗಮಿಸಿದ್ದೀರಿ. ತಮ್ಗೆಲ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಸ್ವಾಗತ ಬಯಸ್ತಾ, ಗೌರವಾನ್ವಿತ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯಾದಿ ಗಣ್ಯರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ಹಗಲಿರುಳು ಶ್ರಮಪಟ್ಟು ಇತ್ತೀಚಿನ ದಿನಗಳಲ್ಲಿ ರಿಯಲ್ ಎಸ್ಟೇಟು ಮತ್ತೆ IPL betting ಮತ್ತೆ ಅವರು ಒಂದು ಮೋಜು ಮಸ್ತಿ ಈ ರೀತಿ ಹುಡ್ಕೊಂಡು ಹೋಗ್ತಿರೋಂಥ ಯುವಕರಲ್ಲಿ ಒಂದು ಅಂಗವಾಗಿ ಅವ್ರನ್ನ ಬೇರ್ಪಟ್ಟು ಒಂದು ಕಡೆ Mulbagal ತಾಲೂಕು ಆಂಧ್ರ ಅವರು ನುಂಗ್ತಾ ಇದ್ರೆ, ಈ ಕಡೆ KGF taluk ತಮಿಳುನಾಡವರು ಬಂದು ನುಂಗ್ತಾ ಇದ್ದಾಗ ಇದನ್ನೆಲ್ಲ ಕಾಪಾಡಬೇಕು, ಇಲ್ಲಿ ಈ ಒಂದು ಭಾಷೆಯ ಅಭಿವೃದ್ಧಿ ಪಡಿಸ್ಬೇಕು, ಈ ಭಾಷೆಗೆ ಒಂದು ರಕ್ಷಣೆಯಾಗಿ ಒಂದು ಸಂಘಟನೆ ಇರಬೇಕು ಅಂತ ಹೇಳಿ ಒಂದು ಸಂಘಟನೆ ಕಟ್ಟಿರುವಂತಹ ಎಲ್ಲ ಸಂಗಡಿಗರಿಗೂ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕದಾದ್ಯಂತ ಕೊಂಡೊಯ್ಯಲು ಹೊಂದಿರುವಂತಹ ಏನಿಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ ಮತ್ತು ಪತ್ರಕರ್ತರಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನನ್ನ ಒಂದು ಸ್ವಾಗತನ ಹೇಳ್ತಾ, ಇಂದು ಆಯೋಜಿಸಿರುವಂತಹ ಈ ಒಂದು ಕನ್ನಡ ರಕ್ಷಣಾ ವೇದಿಕೆ, ದಿಟ್ಟ ಕನ್ನಡಿಗರ ವೇದಿಕೆಯಲ್ಲಿ ನನ್ನನ್ನು ಆಹ್ವಾನಿಸಿ ನಿಮ್ಮೆಲ್ಲರ ಮುಂದೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥದ್ದೇ ನನ್ನ ಒಂದು ಪುಣ್ಯ ಅಂತ ಬಯಸ್ತೀನಿ. ಯಾಕೆ ಅನ್ನೋದಕ್ಕೆ ಕಾರಣ ನನ್ನ ಒಂದು ವೈಯಕ್ತಿಕವಾದಂತಹ ಒಂದು ಏನು ನನ್ನ ಕಥೆನೇ ನಾನು ಹೇಳಿದ್ರೇನೆ ಸಾಕಾಗುತ್ತೆ ನಿಮ್ಗೆ. ಹೇಗೆ ಅಂತ ಹೇಳಿದ್ರೆ, ನಾನು ಹುಟ್ಟಿದ್ದು ತಮಿಳುನಾಡಲ್ಲಿ, ನಂದು ಮಾತೃಭಾಷೆ ತೆಲುಗು. ನಾನು ಏನು ಪಾಠ ಓದಿದ್ದೆಲ್ಲ ಕೂಡ ತಮಿಳು ಮಾಧ್ಯಮ. ಆದ್ರೆ ಇಲ್ಲಿ ಕರ್ನಾಟಕಕ್ಕೆ ನಾನು ಕಾಲಿಟ್ಟು ಬಂದಾಗ ನನ್ನನ್ನ ಬೇರೆಯವನೇ ಅಂತ ನಾನು ಅನ್ಕೊಂಡಿದ್ದೆ. ನಾನು ಬೇರೆ ಸ್ಟೇಟ್ ಇಂದ ಬಂದಿದ್ದೀನಿ, ಬೇರೆ ರಾಜ್ಯದವನು ಅಂತ. ಈ ಕನ್ನಡ ಮಣ್ಣಲ್ಲಿ ಕಾಲಿಟ್ಟಾದ್ಮೇಲೆ, ಕನ್ನಡಿಗರ ಜೊತೆ ನಾನು ಬೆರೆತಾದ್ಮೇಲೆ, ಅವರ ಪ್ರೀತಿ ವಿಶ್ವಾಸ ನೋಡಿದ್ದಾದ್ಮೇಲೆ ನಾನು ಬೇರೆಯವನಲ್ಲ, ಇಲ್ಲಿಯವನು ಅಂತ ಹೇಳುವಂತ ಒಂದು ಮನೋಭಾವ ನನ್ನಲ್ಲಿ ಹುಟ್ಟುವಂಗ ಮಾಡಿದ್ದು ಈ ಒಂದು ಕರ್ನಾಟಕ, ಈ ಒಂದು ಕನ್ನಡದ ಜನ.
ಸರಿ, ಏನಪ್ಪಾ ಅಂದ್ರೆ ಈಗ ಕರ್ನಾಟಕ ಅನ್ನೋ ಒಂದು ರಾಜ್ಯಕ್ಕೆ ನಾನು ಕಾಲಿಟ್ಟಾಯ್ತು. ಈ ಒಂದು ಕನ್ನಡಿಗರ ಜೊತೆ ನಾನು ಬೆರೆತು ಕನ್ನಡಿಗರ ಜೊತೆ ಬೆಳಿಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ, ಕನ್ನಡನೇ ಬರ್ದೇ ಇರೋಂತ ನಾನು ಕನ್ನಡ ಕಲಿಬೇಕು ಅನ್ನೋ ಒಂದು ಆಸಕ್ತಿಯಿಂದ ಕನ್ನಡ ಕಲಿಬೇಕು ಅನ್ನೋ ಒಂದು ಫಸ್ಟ್ ಮನಸ್ಸನ್ನ ನಾನು ದೃಢ ಮಾಡ್ಕೊಂಡೆ. ಮೊದಲನೇದಾಗಿ ನನ್ನ ಮನಸ್ಸನ್ನ ದೃಢ ಮಾಡ್ಕೊಂಡ್ರೆ ಹೇಗಾದ್ರೂ ಮಾಡಿ ನಾನು ಕನ್ನಡ ಕಲಿಬೇಕು ಅನ್ನೋ ಒಂದು ಮನಸ್ಥಿತಿ ನನ್ನಲ್ಲಿ ಶುರುವಾಯಿತು. ಅದು ಆರಂಭಿಕ ಹಂತದಲ್ಲಿ ಅಷ್ಟೊಂದು ಸುಲಭವಾಗಂತೂ ಇರ್ಲಿಲ್ಲ. ಸುಮಾರು ತಪ್ಪುಗಳು ಮಾಡಿದೆ. ಅದನ್ನ ನನ್ನ ಸ್ನೇಹಿತರು, ನನ್ನ ಒಡನಾಡಿಗಳು ಎಲ್ಲರೂ ಕೂಡ ತಿದ್ದೋ ಅಂತ ಪ್ರಯತ್ನ ಪಟ್ರು, ಕನ್ನಡನ ಕಲಿಸ್ಕೊಟ್ರು. ನಾನು ಅಷ್ಟೇ ಆಸಕ್ತಿಯಿಂದ ಕನ್ನಡನ ಕಲಿತೆ. ಏನಕ್ಕೆ ಅಂತ ಹೇಳಿದ್ರೆ, ನನ್ನನ್ನ ಅಷ್ಟು ಸ್ವಾಗತದಿಂದ ಸ್ವೀಕರಿಸಿದಂತಹ ಜನಗಳ ಜೊತೆ ಅವರ ಒಂದು ನುಡಿ, ಅವರ ಒಂದು ಸಂಸ್ಕೃತಿ, ಅವರ ಒಂದು ಭಾವನೆಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು, ಅವ್ರ ಜೊತೆಲಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಟೇನೆ ಕನ್ನಡನ ಓದೋದು ಮತ್ತೆ ಬರೆಯೋದ್ರ ಸಮೇತವಾಗಿ ನಾನು ಕಲಿತೆ. ನಾನು ಈ ಒಂದು ಕರ್ನಾಟಕನ ಯಾವ ರೀತಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬರೀ ಈ ನವೆಂಬರ್ ಮಾಸ ಮಾಸಿಕವಾಗಿ ನಾವು ಆಚರಿಸುವಂತಹ ಕನ್ನಡಿಗರೆಲ್ಲ ಯಾರೆಲ್ಲ ಇದ್ದಾರೆ ಅವರೆಲ್ಲ ನನ್ನನ್ನು ನೋಡಿ ಅವರ ಮನಸ್ಸು ಬದಲಾವಣೆ, ಪರಿವರ್ತನೆ ಬರಬೇಕು ಅಂತ ನಾನು ಬಯಸ್ತೀನಿ. ಯಾಕೆಂತ ಹೇಳಿದ್ರೆ, ಹೊರ ರಾಜ್ಯದಿಂದ ಬಂದು ಹೊರ ಭಾಷೆ ಅಂದ್ರೆ ಅನ್ಯ ಭಾಷೆ ಮಾತಾಡೋ ಅಂತ ನನ್ನೊಳಗಡೆ ಆ ಒಂದು ಕನ್ನಡ ಭಾಷೆ ಹೋಗಿ ಆ ಕನ್ನಡ ಪ್ರೀತಿ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ನನಗೆ ಬೇರೆ ಭಾಷೆನ ಕನ್ನಡನ ಅಂತ ಹೇಳಿದ್ರೆ ನಾನು ಕನ್ನಡನ ಮೊದಲನೇ ಆಯ್ಕೆಯಾಗಿಟ್ಟು ಕನ್ನಡನ ಮೊದಲನೇ ಭಾಷೆಯಾಗಿ ಮಾತಾಡ್ಬೇಕು ಅನ್ನೋ ಒಂದು ಭಾವನೆ ನನ್ನಲ್ಲಿ ಸೃಷ್ಟಿ ಮಾಡಿದೆ ಅಂದಾಗ, ಇಲ್ಲಿ ಕನ್ನಡಿಗರು ಅಂತ ಹೇಳ್ಕೊಂಡು ಕರ್ನಾಟಕದಲ್ಲಿ ಹುಟ್ಟು ಬೆಳೆದು ಅನ್ಯ ಭಾಷೆಯರಿಗೆ, ಅನ್ಯ ಭಾಷೆಗಳಿಗೆ ಏನು ನಾವು ಒತ್ತು ಹೆಚ್ಚು ಕೊಟ್ಟು ಅವ್ರ ಒಳಗಡೆ ಆ ಭಾಷೆಗಳ ಒಳಗಡೆ ಏನು ನಾವು ಬೆರೆತು ಮಿಲಮಿಲ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೀವಿ. ನಿಮ್ಮ ಒಂದು ಎಲ್ಲರ ಒಳಗಡೆ ಕೂಡ ಕನ್ನಡ ನುಗ್ಗಿ ನಿಮ್ಮ ಒಂದು ಏನು ಆ ಭಾವನೆಗಳಲ್ಲಿ ಬದಲಾವಣೆ ಬರಲಿ ಅನ್ನೋ ಒಂದು ಮಾತನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡಿಗರೇ, ನಾವೆಲ್ಲರೂ ಕೂಡ ಏನು ಇವತ್ತು ಶಾಲು ಧರಿಸಿ ಕನ್ನಡ ಪರವಾಗಿ ಹೋರಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ಕೊಂಡು ನೋಡಿ, ಎಷ್ಟು ಮಟ್ಟಕ್ಕೆ ನಾವು ಕನ್ನಡ ಪದಗಳನ್ನ ಬಳಸ್ತಾ ಇದ್ದೀವಿ, ಎಷ್ಟು ಮಟ್ಟಕ್ಕೆ ನಮ್ಮ ಮಕ್ಕಳಲ್ಲಿ ಕನ್ನಡ ಒಂದು ಕಲಿಕೆಯನ್ನ ನಾವು ಪ್ರೋತ್ಸಾಹಿಸ್ತಾ ಇದ್ದೀವಿ, ನಮ್ಮ ಏನು ಈ ಕನ್ನಡ ಭಾಷೆ ಆ ಒಂದು ಪದ ಬಳಕೆ ಎಷ್ಟು ಮಟ್ಟಕ್ಕೆ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೊಬೇಕಾಗಿರುವಂತ ಒಂದು ಸಮಯ ಇದಾಗಿದೆ.
ಬರೀ ಈ ಒಂದು ಆಚರಣೆ, ಈ ಒಂದು ವೇದಿಕೆಗಳು, ಕನ್ನಡ ಈ ಕಾರ್ಯಕ್ರಮಗಳು ಬರೀ ಒಂದು ಕಾರ್ಯಕ್ರಮವಾಗಿ ಉಳಿಯೋದಲ್ಲದೆ ಈ ಒಂದು ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಕೂಡ ಈ ಒಂದು ಗಡಿ ಭಾಗದಲ್ಲಿರುವಂತಹ Kolar ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಕನ್ನಡ ಅಭಿವೃದ್ಧಿಗಾಗಿ ಕನ್ನಡನ ಉಳಿಸ್ಕೊಳ್ಳಿಕ್ಕೆ ಆ ಹೊರ ರಾಜ್ಯಗಳು ನಮ್ಮನ್ನೇನು ನುಂಗೋಕ್ ಬರ್ತಾ ಇದಾವೆ, ಇವರಿಂದ ನಮ್ಮ ರಾಜ್ಯನ, ನಮ್ಮ ಒಂದು ಕನ್ನಡ, ನಮ್ಮ ಭಾಷೆನ, ನಮ್ಮ ಭಾವನೆಗಳನ್ನ ಉಳಿಸ್ಕೊಳ್ಳೋದಿಕ್ಕೆ ಏನಾದ್ರೂ ಪ್ರಯತ್ನ ಪಡಬೇಕು ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹೊರ ರಾಜ್ಯದವನು ಅಂತ ಹೇಳಿ ನನ್ನನ್ನ ನೋಡದೆ ಈ ಒಂದು ಚಿನ್ನದಂತ ಮನಸ್ಸಿಂದ ನಿಮ್ಮ ಎಲ್ಲರ ಜೊತೆ ನನ್ನ ಸೇರಿಸ್ಕೊಂಡು ಈ ವೇದಿಕೆಯಲ್ಲಿ ನನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ವಿಶಾಲ ಹೃದಯದ ಕನ್ನಡಿಗರಿಗೆ ನನ್ನ ಒಂದು ಅಭಿನಂದನೆಗಳನ್ನ ಹೇಳ್ತಾ, ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಅವಕಾಶಕ್ಕೆ ಧನ್ಯವಾದಗಳನ್ನ ಹೇಳಿ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.